ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಚಲುವರಾಯಸ್ವಾಮಿ ಜೋಕರ್ ಎಂದ ವಿಚಾರಕ್ಕೆ ಎಚ್ಡಿಕೆ ಪಂಥಾಹ್ವಾನ ನೀಡಿ ಕುಮಾರಸ್ವಾಮಿ ವಿರುದ್ಧ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್.ಚಲುವರಾಯಸ್ವಾಮಿ ವಾಗ್ದಾಳಿ ನಡೆಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ರಮ್ಮಿ ಆಟದಲ್ಲಿ ಜೋಕರನ್ನ ಯಾವುದಕ್ಕಾದರೂ ಸೇರಿಸಬಹುದು. ಆಡಳಿತಕ್ಕಾಗಿ ಯಾರ ಜೊತೆ ಬೇಕಾದರೂ ಹೋಗುವ ಅವರು ಜೋಕರ, ನಾನ್ ಜೋಕರ. ಆ ಪದಕ್ಕೆ ಅವರೇ ಹೆಚ್ಚು ಸೂಕ್ತ. ಐಐಟಿ ಮಂಡ್ಯಕ್ಕೆ ತರಲು ನಾನ್ ಪತ್ರ ಬರೆದಿದ್ದ, ಹಾಸನಕ್ಕೆ ಐಐಟಿ ಬೇಕು ಅಂತ ಅವರು ಪತ್ರ ಬರೆದಿದ್ರ. ಅವರ ತಂದೆ ಪ್ರಧಾನಮಂತ್ರಿ, ನನ್ನ ತಂದೆ ರೈತ. ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಿಂದ ರಾಜಕಾರಣ ಮಾಡಿದ್ದೇನೆ. ನನಗೆ ಜನರ ಕಷ್ಟ ಗೊತ್ತಿದೆ. ಅವರು ನನ್ನ ಮಂತ್ರಿ ಮಾಡಿದ್ದೇನೆ ಅನ್ನೋದಾದ್ರೆ ನಾನು ಅವರನ್ನ ಸಿಎಂ ಮಾಡಿದ್ದೀನಿ ಅನ್ನೋದು ತಪ್ಪಲ್ಲ. ಕುಮಾರಸ್ವಾಮಿಗೆ ಸಿದ್ದರಾಮಯ್ಯ, ಡಿಕೆಶಿ, ಚಲುವರಾಯಸ್ವಾಮಿ ಬೈಯುವ ಚಪಲ ಇದೆ. ಅವರ ಬಗ್ಗೆ ಮಾತನಾಡಿ ನಾಲಿಗೆ ಹೊಲಸು ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ ಎಂದರು. ಇನ್ನು ಕುಮಾರಸ್ವಾಮಿಯಿಂದ ರಾಜಕಾರಣ ಕಲಿಯುವ ಅವಶ್ಯಕತೆ ನನಗಿಲ್ಲ. ಕುಮಾರಸ್ವಾಮಿಯನ್ನ ನಾಯಕರನ್ನಾಗಿ ಮಾಡಲು ನಾವು ಸಾಥ್ ಕೊಟ್ಟವಾ ಇಲ್ವಾ ಅಂತ ಧರ್ಮಸ್ಥಳಕ್ಕೆ ಬಂದು ಪ್ರಮಾಣ ಮಾಡ್ತಾರಾ? ಜೋಕರ್ ಪದ ನನಗಿಂತ ಅವರಿಗೆ ಹೆಚ್ಚು ಸೂಟ್ ಆಗುತ್ತೆ. ಕುಮಾರಸ್ವಾಮಿ ಕಂಡ್ರೆ ನಾನು ಬೆಚ್ಚಿ ಓಡಿ ಹೋಗೋದಿಲ್ಲ. ಕುಮಾರಸ್ವಾಮಿ ಹುಟ್ಟುತ್ತಾ ಶ್ರೀಮಂತರ, ಹಾಗಾದ್ರೆ ವೈಟ್ ಪೇಪರ್ ಕೊಡ್ಲಿ ನೋಡೋಣ. ಹೈಕೋರ್ಟ್ ಆದೇಶದಂತೆ ಅವರು ಮಾಡಿದ ಒತ್ತುವರಿ ತೆರವು ಮಾಡಿದ್ದೇವೆ. ಅವರು ನಿದ್ದೆ ಮಾಡದೆ ಯಾಕೆ ಹೋಗ್ತಾ ಇದ್ರು ಅಂದ್ರೆ ಅವರ ವೈಯಕ್ತಿಕ ಸಮಸ್ಯೆಗಳು, ಚಟಗಳ ಬಗ್ಗೆ ಅವರ ಆತ್ಮಸಾಕ್ಷಿ ಕೇಳ್ಕೊಳ್ಳಲಿ. ನನ್ನನ್ನ ಪದೇ ಪದೇ ಕೆಣಕಿದ್ರೆ ಹೆದರಿ ಹೋಗಲ್ಲ, ಮುಖಾಮುಖಿ ಚರ್ಚೆಗೆ ತಯಾರಿದ್ದೇನೆ ಅಂತ ಕುಟುಕಿದ್ರು. ನನ್ನ ಚರಿತ್ರೆ ಅವರ ಚರಿತ್ರೆ ಚರ್ಚೆಯಾಗ್ಲಿ. ಮಂಡ್ಯದಲ್ಲಿ ನಾನು ಗೆದ್ದಾಗ ಜೆಡಿಎಸ್ಗೆ ನಾಲ್ಕು ಕಡೆ ಠೇವಣಿ ಇರಲಿಲ್ಲ. Kumaraswamy hit and run case ಅವರ ಬಗ್ಗೆ ಗೊತ್ತಿದೆ, ಮಾತನಾಡಿ ಪ್ರಯೋಜನ ಇಲ್ಲ ಎಂದರು.
ಹೌದು, ಜೋಕರ್ ಅಂತ ನಿನ್ನೆ ಪದ ಉಪಯೋಗಿಸಿರೋದು ನಾನು ವಾಟ್ಸಪ್ಪಲ್ಲಿ ನೋಡಿದೆ. ನಿಮಗೆ ಗೊತ್ತಿರಬೇಕು ಜೋಕರ್ ಅಂದರೆ ಏನು. ರಮ್ಮಿ ಆಡ್ತಾರೆ, ನನಗೆ ಪೂರ್ತಿ ಬರೋಲ್ಲ ರಮ್ಮಿ. ಈ ತ್ರೀ ಲೀವ್ಸಲ್ಲೂ ರಮ್ಮಿ ಆಡ್ತಾರೆ. ಜೋಕರ್ ಇದ್ದರೆ ಯಾವುದಕ್ಕೆ ಬೇಕಾದ್ರೂ ಸೇರಿಸ್ಬೋದು ಅಲ್ಲ. ಜೋಕರ್ಗೆ ಎಲ್ಲ ಇದಕ್ಕೂ ಬೆಲೆ. ಈಗ ಯಾರು ಜೋಕರು ಅಂತ ನಿಮಗೆ ಅರ್ಥ ಆಗಬೇಕು. ಯಾರ ಹತ್ರ ಹೋದ್ರೂ ಆಡಳಿತ ಮಾಡೋದು, ಬೈಕೊಂಬರೋದು, ಅವ್ರ ಜೋಕರ ನಾನು ಜೋಕರ. ಈ ದೇಶದಲ್ಲಿ ಸ್ವತಂತ್ರ ಬಂತವಿಂದ ಇಲ್ಲಿವರೆಗೆ ಕರ್ನಾಟಕದ ಜನತಾ ದಳದ ಅಧಿಕಾರ ಮಾಡೋನಾಗ ಯಾವತ್ತು ನೂರ ಇಪ್ಪತ್ತು ತೊಗೊಂಡು ಆಡಳಿತ ಮಾಡಿದ್ದಾರೆ. ಎಲ್ಲ ಸಂದರ್ಭದಲ್ಲೂ ಸಹ ಯಾರ ಜೊತೆಲಾದ್ರೂ ಸೇರ್ಪಡೆ ಆಗಿ ಕೆಲಸ ಮಾಡ್ತಾಯಿದ್ದಾರೆ. ಆದ್ದರಿಂದ ಅವರ ಅವರು ಅದಕ್ಕೆ ಸೂಟ್ ಆಗ್ತಾರ, ನಾನು ಅದಕ್ಕೆ ಸೂಟ್ ಆಗ್ತೀನ, ನೀವೇ ಯೋಚನೆ ಮಾಡಬೇಕು. ಹೌದು ಹೌದು, ಪಾಪ ನನಗೇನು ಗೊತ್ತಿಲ್ಲ. ಹಿಂದೆ ಒಬ್ಬರು ಹೇಳಿದ್ರು ನನಗೆ ಎಮ್ ಎಲ್ ಎ ಅಂದರೆ ಏನು ಅಂತ ಗೊತ್ತಿಲ್ಲ. ನನಗೇನು ಗೊತ್ತಿಲ್ಲದಲೇ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾಗಿ, ಎಮ್ ಎಲ್ ಎ ಆಗಿ, ಮಂತ್ರಿಯಾಗಿ, ಎಂ ಪಿ ಆಗಿದ್ದೀನಿ. ಸೊ ಪಾಪ ಅವ್ರೆಲ್ಲ ಗೊತ್ತು ನೋಡ್ರಿ. I I ಟಿನ ಅವ್ರ ತಂದೆ ಯಾವತ್ತಾರು ಮಂಡ್ಯದಲ್ಲಿ ಕೊಡಿ ಅಂತ ಬರ್ದಿರೋ ಲೆಟ್ರ್ ಇದ್ದರೆ ತಗೊಳ್ಳಿ. ಅವ್ರು ಹಾಸನ ಕೊಡಿ ಅಂತ ಬರೆದಿದ್ರು. ನಾನು ಎಂ ಪಿ ಇದ್ದಾಗಲೂ ಅವ್ರ ಜೊತೆಲ್ಲ ಹಾಸನ ಕೊಡಿ ಅಂತ ಬರೆದಿದ್ರು. ಯಾವತ್ತಾರ ಒಂದು ದಿವಸ ಮಂಡ್ಯಕ್ಕೆ I I T ಕೊಡಿ ಅಂತ ಅವರು ಲೆಟ್ರ್ ಬರೆದಿದ್ರೆ, ಅವರು ಪಾರ್ಲಿಮೆಂಟಲ್ಲಿ ಚರ್ಚೆ ಮಾಡಿದರು. ನನಗೆ ಹೇಳಿ, ಇವ್ರಿಗೆ ಇವ್ರಿಗಿಂತ ರಾಜಕೀಯ ನನಗೂ ತಿಳುವಳಿಕೆ ಇದೆ. ನಾನು ಜಿಲ್ಲಾ ಪಂಚಾಯತಿ, ಇವರು ಪ್ರಧಾನಮಂತ್ರಿ ಮಗನಾಗಿ ಬಂದು ರಾಜಕಾರಣ ಮಾಡ್ತಾರೆ. ನಾನು ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಒಬ್ಬ ಹಳ್ಳಿ ರೈತನಾಗಿ ಬಂದಿದ್ದೀನಿ. ಅವರ ಹೆಸರೇನು? ಅವ್ರ ತಂದೆ ದೇವೇಗೌಡರು ಪ್ರಧಾನಿಯವರು.
ಪ್ರಧಾನಿಯವರು. ನನ್ನ ತಂದೆ ಯಾರು? ಹೊಲ ಉಳ್ಳೋ ರೈತ. ನನಗೆ ಹಳ್ಳಿ ಜನದ ಕಟ್ಟ, ಅವ್ರು ಸುಮ್ಮನೆ ಹಿಂಗೆ ಅಂತಾರಲ್ಲ ಹಿಂಗೆ ಹ್ಞೂ ಅಂತ, ಅದಲ್ಲ, ಪ್ರಾಮಾಣಿಕವಾಗಿ ಜನರ ಸಮಸ್ಯೆ ಗೊತ್ತಿದೆ. ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತು ರಾಜಕೀಯದಲ್ಲಿ ಅವ್ರದ್ದೇನು ಪಾತ್ರ ಮಂಡ್ಯದಲ್ಲಿ? ನಾನು ಗೆಲ್ಲಲಿಕ್ಕೆ ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತು ಕೇಳಿ ಶಿವರಾಮೇಗೌಡರು ಪರ ಇದ್ರ ಅವರು, ನನ್ನ ಪರ ಇದ್ರ, ನಾನು ಜನತಾದಳದ ಅಧ್ಯಕ್ಷ, ನನ್ನ ಪರ ಇದ್ರ. ತೊಂಬತ್ತೊಂಬತ್ತರಲ್ಲಿ ನನ್ನ ತಾಲೂಕು ಜನ ನಾನು ಯಾವ ಪಕ್ಷಕ್ಕೆ ನಿಂತರೂ ಗೆಲ್ತಿದ್ದೆ. ಅವತ್ತು ಕಾಂಗ್ರೆಸ್ಸಿಗೆ ನಿಂತಿದ್ರೆ ನಾನು ಹದಿನೈದು ಸಾವಿರದಲ್ಲಿ ಗೆದ್ದೆ, ಇಪ್ಪತ್ತು ಸಾವಿರದಲ್ಲಿ ಗೆಲ್ತಿದ್ದೆ. ಸೊ ನಾನು ಗೆದ್ದಿದ್ದು ಅವತ್ತು ಹದಿನೈದು ಸಾವಿರದಲ್ಲಿ, ಇಂಡಿಪೆಂಡೆಂಟಾಗಿ ನಿಂತ್ಕೊಂಡ್ರು ಗೆಲ್ತಿದ್ದೆ. ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತು ಐದು ವರ್ಷ ಸತತವಾಗಿ ಶಿವರಾಮೇಗೌಡರನ್ನ ಪಕ್ಷಕ್ಕೆ ಸೇರಿಸ್ಕೊಂಡು ಅವ್ರ ಜೊತೆ ಇಡೀ ಸರ್ಕಾರ, ಇಡೀ ಪಕ್ಷ ಜೊತೆಲಿತ್ತು. ಅವ್ರದ್ದೇನು ಕೊಡುಗೆ ಆಯಿತು, ನಾನು ಗೆದ್ದೆ, ಮಂತ್ರಿ ಅವರು, ಸರ್ಕಾರ ಇತ್ತು, ಸಿದ್ದರಾಮಯ್ಯನವರು ಇದ್ದರು, ದೇವೇಗೌಡರು ಇದ್ದರು, ಇವರು ಇದ್ದರು, ಮಂತ್ರಿ ಮಾಡಿದ್ರು. ನಾನು ಜನತಾದಳದಲ್ಲೇ ಮಂತ್ರಿ ಆಗಿದ್ದಿಲ್ಲ ಅಂತ ಹೇಳಲ್ಲ. ಆದರೆ ಮುಖ್ಯಮಂತ್ರಿ ಆಗನಾಗ ಅದೇ ಮುಖ್ಯಮಂತ್ರಿ ಆನಾಗ ಅದೇ ಅವಧಿನಲ್ಲಿ ಇವ್ರ ತಂದೆನೇ ಹೇಳೋರೆ, ಇವರೆಲ್ಲ ಸ್ನೇಹಿತರು ಸೇರ್ಕೊಂಡು ನನ್ನ ಕುಟುಂಬ ಹಾಳಾಗೋಯ್ತು, ಇವ್ರು ಮುಖ್ಯಮಂತ್ರಿ ಮಾಡಿ ಅಂತ. ಅದು ಸುಳ್ಳಾದರೆ ಹಂಗಾರೆ ಇವ್ರಿಗೆ ಏನು ಹೇಳಬೇಕು? ಇವರೇ ಹೇಳೋರೆ ಯಡಿಯೂರಪ್ಪನ ಟೀಕೆ ಮಾಡೋನಾಗ ಇದೇ ನನ್ನ ಸ್ನೇಹಿತರು ಚಲುವರಾಯಸ್ವಾಮಿ ಬಾಲಕೃಷ್ಣ ನನ್ನನ್ನು ಈ ಸಂದರ್ಭದಲ್ಲಿ ಮಾಡಿದ್ರು ಅಂತ. ಅದು ಸುಳ್ಳಾದರೆ ನಾನೇನು ಹೇಳಲಿಕ್ಕಾಗಲ್ಲ. ನೋಡ್ರಿ, ಅವರು ನನ್ನ ಮಂತ್ರಿ ಮಾಡಿದ್ದೀನಿ ಅಂತ ಹೇಳೋದಾದರೆ ನಾನು ಅವ್ರಿಗೆ ಮುಖ್ಯಮಂತ್ರಿ ಮಾಡೋದಕ್ಕೆ ನಮ್ಮ ಅನೇಕ ಸ್ನೇಹಿತರ ಜೊತೆ ಮಾಡಿದ್ವಲ್ಲ, ಅದಕ್ಕೂ ಅದಕ್ಕೂ ಹೋಲಿಕೆ ಮಾಡಿ ಗೊತ್ತಾಯ್ತಾ? ಯಾವಾಗಲೂ ಬಾಯಿಗೆ ಏನು ಬರುತ್ತೆ ಅದು ಮಾತಾಡಿದ್ರೆ ನನಗೆ ಗೌರವ ಬರುತ್ತೆ ಅನ್ನೋದಲ್ಲ, ಸ್ವಲ್ಪ ಇಡ್ತಾ ಇಟ್ಕೋಬೇಕು. ನಾಲ್ಗೆ ಎಲ್ಬೆಲ್ದಲ್ಲೇ ಮಾತಾಡಿದ್ರೆ ಏನು ಬೇಕಾದ್ರೂ ಮಾತಾಡ್ಬೋದು. ಮೊನ್ನೆ ನೆನ್ನೆ ಮಲ್ಲಿಕಾರ್ಜುನ್ ಹೇಳೋರು ಯಾರಿಗೋ ಒಬ್ರಿಗೆ, ಹಂಗೆ ಅವ್ರಿಗೆ ಚಪಲ ಟಿ ವಿ ಮುಂದೆ ನಿಂತ್ಕೊಂಡ ತಕ್ಷಣ ಈಗ ನೀವು ಒಳ್ಳೇದನ್ನೇ ಹೇಳಿದ್ರೆ ಒಂದಷ್ಟು ಆಗ್ತೀರ, ಇಲ್ಲ ಅಂತಲ್ಲ, ಆದರೆ ಕೆಟ್ಟದ್ದು ಹೇಳಿದ್ರೆ ಜಾಸ್ತಿ ಹೋಗುತ್ತೆ, ನೀವು ಮಾಡೋ ತಪ್ಪಲ್ಲ, ಅದು ಹೋಗುತ್ತೆ. ಆ ರೀತಿ ಅವ್ರು ಯಾರನ್ನಾರ ಟೀಕೆ ಮಾಡಿದ್ರೆ ಒಂದು ವಾರ ಟಿ ವಿಲಿ ಬರಲಿಲ್ಲ ಅಂದರೆ ಅವ್ರಿಗೆ ನಿದ್ದೆ ಬರಲ್ಲ. ಸಿದ್ದರಾಮಯ್ಯನ ಬೈಬೇಕು, ಇಲ್ಲ ಡಿ ಕೆ ಬೈಬೇಕು, ಇಲ್ಲ ಚಲುವರಾಯಸ್ವಾಮಿ ಬೈಬೇಕು. ನೋಡಿ, ಇಂಥದ್ದೆಲ್ಲ ನೋಡಿ ಸಾಕಾಗಿದೆ ನನಗೆ. ಅವ್ರ ಬಗ್ಗೆ ಮಾತನಾಡೋದಕ್ಕೆ ನನಗೆ ನಾಲ್ಗೆ ಹೊಲ್ಸು ಮಾಡ್ಕೊಳ್ಳಿಕ್ಕೆ ಇಷ್ಟ ಇಲ್ಲ. ಅವ್ರಿಗೆ ಸೌಜನ್ಯನೂ ಇಲ್ಲ. ಆ ಒಂದು ಒಬ್ಬ ಪ್ರಧಾನಿಯ ಮಗ, ಒಬ್ಬ ಮುಖ್ಯಮಂತ್ರಿಯ ಆಡಳಿತ ಮಾಡಿದವಂಥ ಘನತೆ ಗೌರವಕ್ಕೂ ತೂಕವಾದಂಥ ಮಾತನಾಡಲ್ಲ. ಅವ್ರಿಗೆ ಚಪಲಕ್ಕೆ ಮಾತಾಡ್ತಾರೋ, ಅನಾವಶ್ಯಕವಾಗಿ ಮಾತಾಡ್ತಾರೋ, ಅವರಿಂದ ರಾಜಕಾರಣ ನಾನು ಕಲಿಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದೀನಿ. ಗೊತ್ತು, ಅವರು ಆಯಿತು, ಅವ್ರನ್ನ ಬಿಟ್ಟು ಬಂದಾಗ ನಾನು ಸೋತೆ, ಅದೇ ಜನ ನನ್ನೂ ಗೆಲ್ಸಿದ್ರಲ್ಲ.